ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಉಳ್ಳಾಗಡ್ಡಿ ಮಾರ್ಕೆಟ್ ಬಗ್ಗೆ ಮಾಹಿತಿ ತಗೊಂಡು ಬಂದಿದ್ದೀವಿ. ಅದೇನಪ್ಪಾ ಅಂದ್ರೆ ಇವತ್ತಿನ ರೇಟ್ ಎಷ್ಟಿದೆ, ಮುಂದೆ ಮಾರ್ಕೆಟ್ ಏನಾಗುತ್ತೆ, ಉಳ್ಳಾಗಡ್ಡಿ ಮಳೆಯಾಗಿ ಜಾಸ್ತಿ ಏನೇನಾಗ್ತಾ ಇದೆ, ಮಾರ್ಕೆಟಲ್ಲಿ ಅಪ್ ಡೌನ್ ಜಾಸ್ತಿ ಕಮ್ಮಿ ಆಗ್ತಾ ಇದೆ ಇಲ್ಲೋ ಅನ್ನೋದು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವಾರು ಮಾಹಿತಿಗಳು ಇಂಥ ವಿಷಯಗಳು ನಮ್ಮ ಚಾನಲ್ ಬರ್ತಾ ಇರ್ತವು. ರೈತರಿಗೆ ಮುಂಚಿತವಾಗಿ ಮಾರುಕಟ್ಟೆ ಬಗ್ಗೆ ತಿಳಿದ್ರೆ ನಿಮ್ಗೆ ಉಳ್ಳಾಗಡ್ಡಿಗೆ ತಗೊಂಡು ಹೋಗುವಾಗ ಎಷ್ಟು ಮಾರ್ಕೆಟಲ್ಲಿ ರೇಟ್ ಇದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗಾದ್ರೆ ನಮ್ಮ ಜನರು ವೀಕ್ಷಕರು ಕಮೆಂಟ್ ಮಾಡಿದ್ರು, ಎಕ್ಸ್ಪೋರ್ಟ್ ಬಗ್ಗೆ ತಿಳಿಸಿ ಸರ್, ತಿಳಿಸಿ ಸರ್. ಎಕ್ಸ್ಪೋರ್ಟ್ ಏನು ಜಾಸ್ತಿ ಹೋಗ್ತಾ ಇಲ್ಲ, ಅವಾಗ ಮೊನ್ನೆ ಹೇಳಿದ ಹಾಗೆ ಕಡಿಮೆ ಹೋಗ್ತಾ ಇದೆ, ಇನ್ನೂ ಏನು ಜಾಸ್ತಿ ಆಗಿಲ್ಲ. ಅದಕ್ಕೋಸ್ಕರ ಬೆಲೆಯಲ್ಲಿ ಎಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇಲ್ಲ. ಸ್ವಲ್ಪ 2-3 ದಿನಕ್ಕಿಂತ ಒಂದು ಸ್ವಲ್ಪ ಪರವಾಗಿಲ್ಲ. ಇವಾಗ 1 ರೂಪಾಯಿ 2 ರೂಪಾಯಿ ಎದ್ದೈತಿ. ಇವತ್ತು ಹೈಯೆಸ್ಟ್ 22,300 ರೂಪಾಯಿ ತನಕ ಮಾರಿದೆ ಇವತ್ತು ಬೆಂಗಳೂರು ಮಾರ್ಕೆಟಲ್ಲಿ. ಆ್ಯಕ್ಚುಲಿ ಒಳ್ಳೆ ಉಳ್ಳಾಗಡ್ಡಿ ಇರಬೇಕು, ಒಣಗಿದ ಉಳ್ಳಾಗಡ್ಡಿ ಇರಬೇಕು. ಅಂಥ ಉಳ್ಳಾಗಡ್ಡಿಗೆ ಒಳ್ಳೆ ಬೆಲೆಯಲ್ಲಿ ಮಾರ್ತಾ ಇದೆ ಇವಾಗ ಬೆಂಗಳೂರು ಮಾರ್ಕೆಟಲ್ಲಿ ಆಗಲಿ. ಹಾಗಾದ್ರೆ ನೋಡ್ಬಿಡೋಣ ಯಾವ್ಯಾವ ಮಾರ್ಕೆಟಲ್ಲಿ ಎಷ್ಟಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ನಾವು ಮಾರುಕಟ್ಟೆ ಮಾಹಿತಿ ತಗೊಂಡಿದ್ದಾಗಲಿ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಇವಾಗ ಮಹಾರಾಷ್ಟ್ರದ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ 500 ರೂಪಾಯಿಯಿಂದ ಹಿಡಿದು ಕ್ವಿಂಟಲಿಗೆ 1700 ರೂಪಾಯಿವರೆಗೂ ಮಾರಿದೆ. ಇದರ ನಡುಕ 600, 700, 800 ಸೈಜ್ ಹೆಂಗಿರ್ತಾವ ಹಂಗೆ ಮಾರಿರ್ತಾವು. ಕನಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಪ್ರೈಸ್ ಮಾರಿದೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ಸೈಜ್ ವೈಸ್ 800 ಮಾರಿರ್ತೈತಿ, 900 ಮಾರಿರ್ತೈತಿ. ಪ್ರತಿಯೊಂದು ವಿಡಿಯೋದಲ್ಲಿ ಇದ್ರಾಗ ತಿಳ್ಸಕ್ಕಾಗಲ್ಲ. ಕನಿಷ್ಠ ಒಂದು ಗರಿಷ್ಠ ಎಷ್ಟು ಮಾರಿದೆ ಅಂತ ತಿಳಿಸ್ಬೋದು ನಾವು. ಇನ್ನು ಅದೇ ರೀತಿಯಾಗಿ ಈಟಾನಗರದಲ್ಲಿ ಕ್ವಿಂಟಲಿಗೆ 1000 ರೂಪಾಯಿಂದ ಹಿಡಿದು 1800 ರೂಪಾಯಿವರೆಗೂ ಕೂಡ ಮಾರಿದೆ ಇವಾಗ. ಇನ್ನು ಅದೇ ರೀತಿಯಾಗಿ ದಾವಣಗೆರೆಯವರು ನೋಡ್ಬೇಕಾದ್ರೆ ದಾವಣಗೆರೆ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ 500 ರೂಪಾಯಿಯಿಂದ ಹಿಡಿದು 2400 ರೂಪಾಯಿವರೆಗೂ ಮಾರಿದೆ. ಇದು ಒಳ್ಳೆ ಕೂಡ ದಾವಣಗೆರೆ ಮಾರುಕಟ್ಟೆಯಲ್ಲಿ ಉಳ್ಳಾಗಡ್ಡಿ ಬೆಲೆ ಒಳ್ಳೆ ಬೆಲೆಯಲ್ಲಿ ಕೂಡ ಇದೆ. ಇನ್ನು ರಾಯಚೂರು ಮಾರ್ಕೆಟ್ ನೋಡೋದಾದ್ರೆ 1000 ರೂಪಾಯಿ ಕನಿಷ್ಠ ಬೆಲೆ ಅಂತ ಹಿಡಿದು ಗರಿಷ್ಠ ಬೆಲೆ 1800ವರೆಗೆ ಕೂಡ ರಾಯಚೂರು ಮಾರ್ಕೆಟಲ್ಲಿ ಉಳ್ಳಾಗಡ್ಡಿ ಬೆಲೆ ಇವಾಗ ನಡೀತಾ ಇದೆ. ಇನ್ನು ಬದಾಮಿ ಮಾರ್ಕೆಟಲ್ಲಿ ನೋಡೋದಾದ್ರೆ 1200 ರೂಪಾಯಿ ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಕ್ವಿಂಟಲ್ಗೆ 2000 ರೂಪಾಯಿವರೆಗೂ ಮಾರಿದೆ. ಇನ್ನು ಬೆಳಗಾವಿ ಮಾರುಕಟ್ಟೆಯಲ್ಲಿ 1300 ರೂಪಾಯಿಯಿಂದ ಹಿಡಿದು 2000 ರೂಪಾಯಿವರೆಗೆ ಗರಿಷ್ಠ ಬೆಲೆಯಲ್ಲಿ ಕ್ವಿಂಟಲ್ ಕೂಡ ಅಲ್ಲಿ ಕೂಡ ಮಾರಿದೆ. ಇನ್ನು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ 1000 ರೂಪಾಯಿ ಹಿಡಿದು ಕನಿಷ್ಠ ಬೆಲೆ 1900, 1900 ರೂಪಾಯಿವರೆಗೂ ಕೂಡ ಕ್ವಿಂಟಲಿಗೆ ಮಾರಿದೆ. ಇನ್ನು ಸೋಲಾಪುರ ಮಾರ್ಕೆಟಲ್ಲಿ 1000 ರೂಪಾಯಿಂದ ಹಿಡಿದು 2300 ರೂಪಾಯಿವರೆಗೂ ಕೂಡ ಮಾರಿದೆ ಉಳ್ಳಾಗಡ್ಡಿ ಬೆಲೆ.
ಅದೇ ರೀತಿಯಾಗಿ ಇನ್ನು ಗಂಗಾವತಿಗೆ ನೋಡಿದಾದ್ರೆ ಅಲ್ಲಿ ಕೂಡ 1200 ರೂಪಾಯಿ ಹಿಡಿದು 1900ವರೆಗೂ ಉಳ್ಳಾಗಡ್ಡಿ ಕ್ವಿಂಟಲ್ ಮಾರಿದೆ ಕೂಡ ಅಲ್ಲಿ ಕೂಡ. ಇನ್ನು ಪುನಾದ ನೋಡಿದ್ರೆ 500 ರೂಪಾಯಿಂದ ಹಿಡಿದು 1600 ರೂಪಾಯಿವರೆಗೂ ಪುನಾ ಮಾರ್ಕೆಟಲ್ಲಿ ಕೂಡ ಮಾರಿದೆ. ನೋಡಿ, ಹೆಚ್ಚು ಕಡಿಮೆ 100-200 ರೂಪಾಯಿ ಡಿಫ್ರೆಂಟ್ ಮಾರ್ಕೆಟ್ ಟು ಮಾರ್ಕೆಟ್ ನಡೀತಾ ಇದೆ. ಆದರೆ ಇನ್ನೊಂದು ಕ್ವಶನ್ ಮುಂದೆ ಕಮೆಂಟ್ ಕೂಡ ಮಾಡಿದ್ರು, ಮುಂದೆ ಬೆಲೆ ಜಾಸ್ತಿ ಆಗುತ್ತಾ ಅಂತ. ಹೌದು, ಇವಾಗ ಉಳ್ಳಾಗಡ್ಡಿ ನಾವು ನೋಡುವಾಗ ಇನ್ನೂ ಮಳೆ ನಿಂತಿಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು ಸ್ವಲ್ಪ ಕಡಿಮೆ ಇದೆ ಮಳೆ ನಮ್ಮ ಕಡೆ ನೋಡೋದಾದ್ರೆ. ನಿನ್ನೆ ಕೂಡ ಸ್ವಲ್ಪ ಮೋಡ ಕವಿದ ವಾತಾವರಣ ಇತ್ತ. ಅದೇ ನಾವು ಬೇರೆ ರಾಜ್ಯದ ಸುದ್ದಿಗಳು ನೋಡಿದಾಗ ಈ ಮಹಾರಾಷ್ಟ್ರದಲ್ಲಾಗಲಿ, ರಾಜಸ್ಥಾನದಲ್ಲಿ ಆಗಲಿ, ಹೊಳ್ಳಿ ಮಧ್ಯಪ್ರದೇಶದಲ್ಲಾಗಲಿ ತುಂಬ ಮಳೆ ಆಗ್ತಾ ಇದೆ. ಅಲ್ಲಿ ಮಳೆಯಾಗಿ ತುಂಬ ಈರುಳ್ಳಿ ನಾಶವಾಗ್ತಾ ಇದೆ, ಈರುಳ್ಳಿ ನಾಶವಾಗ್ತಾ ಇದೆ. ಇದರ ಸಲುವಾಗಿ ಮುಂದೆ ಏನು ಆಲ್ರೆಡಿ ಬರೋ ಉಳ್ಳಾಗಡ್ಡಿ ಏನು ಮಾರ್ಕೆಟಿಗೆ ಬರ್ತಾ ಇದೆ, ಉಳ್ಳಾಗಡ್ಡಿ ಮಳೆಯಲ್ಲಿ ತೋದ್ಬಿಟ್ಟು ಡ್ಯಾಮೇಜ್ ಆಗ್ತಾ ಇದೆ. ಹಿಂಗಾಗಿ ಬರುವ ಹೊಸ ಉಳ್ಳಾಗಡ್ಡಿಗಿನ ರೇಟ್ ಕಡಿಮೆ ಆಗ್ತಾ ಇದೆ. ಹಿಂಗಾಗಿ ಯಾರು ಉಳ್ಳಾಗಡ್ಡಿ ಒಳ್ಳೆ ಉಳ್ಳಾಗಡ್ಡಿ ಕೆಡಲಾರಂಥ ಉಳ್ಳಾಗಡ್ಡಿ ಯಾರ ಕಡೆ ಮಳೆ ಆಗಿಲ್ಲ ಅಂತ ಉಳ್ಳಾಗಡ್ಡಿ ರೇಟ್ ಬರುವ ಚಾನ್ಸಸ್ ಇದೆ. ಆದ್ರೆ ನಾವು ಪಕ್ಕ ಬರುತ್ತಂತ ಹೇಳಲ್ಲ. ಬಟ್ ಹೀಗೆ ಮಳೆ ಕಂಟಿನ್ಯೂ ಆಯ್ತಂದ್ರೆ ತುಂಬ ಉಳ್ಳಾಗಡ್ಡಿ ಲುಕ್ಸಾನಾಗಿ ರೈತರಿಗೆ ಲುಕ್ಸಾನ್ ಆಗಿಬಿಟ್ಟು ಮುಂದೆ ಉಳ್ಳಾಗಡ್ಡಿ ರೇಟನ್ನು ಏರ್ಬೋದು. ಅತಿಯಾಗಿ ಏರೋದಿಲ್ಲ, ಸ್ವಲ್ಪ ಕೂಡ ಏರ್ಬೋದು ಅನ್ನಿಸ್ತಾ ಇದೆ ಮಾರ್ಕೆಟಲ್ಲಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಡೌನ್ ಏನು ಆಗ್ತಾ ಇಲ್ಲ ಮಾರ್ಕೆಟ್ ಇವಾಗ, ಸ್ವಲ್ಪ ಸ್ವಲ್ಪ ಅಪ್ ಆಗ್ತಾ ಇದೆ ನಾವು ನೋಡುವ ಪ್ರಕಾರ. ಇನ್ನೊಂದು ಮೇನ್ ವಿಷಯ ಏನಪ್ಪಾ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಏರ್ಬೋದು, ಸ್ವಲ್ಪ ಏರ್ಬೋದು. ಆದ್ರೆ ನೋಡೋಣ ಏನಾಗತ್ತೆ ಅಂತೇಳಿ ಮಾರ್ಕೆಟಲ್ಲಿ. ರೈತರ ಬರೋದು ಇವು ಉಳ್ಳಾಗಡ್ಡಿ ಒಂದು 20-25 ದಿನ ಬಂದಂಥ ಉಳ್ಳಾಗಡ್ಡಿ ಕೀಳದೆ ಹಾಗೆ ಹೊಲದಲ್ಲಿ ಉಳ್ಕೊಂಡಿದಾವು. ಯಾಕಂದ್ರೆ ಮಳೆ ಉಳ್ಳಾಗಡ್ಡಿ ಕೀಳಲಿಕ್ಕೇ ರಾಶಿ ಮಾಡ್ಲಿಕ್ಕೇ ಬಿಡ್ತಾ ಇಲ್ಲ. ಹಿಂಗಾಗಿ ಆಲ್ರೆಡಿ ಮಾರ್ಕೆಟಲ್ಲಿ ಹೊಸ ಈರುಳ್ಳಿ ಬರೋದು ಆಲ್ರೆಡಿ 20ರಿಂದ 25 ದಿನ ಲೇಟಾಗಿ ಬರ್ತಾ ಇದೆ. ಒಂದು ಅಲ್ಲಿ ಹೊಲದಲ್ಲಿ ಮಳೆ ಆಗೋದ್ರಿಂದ ಅಲ್ಲಿ ಕೂಡ ಡ್ಯಾಮೇಜ್ ಕೂಡ ಬರ್ತಾ ಇದೆ. ಹಿಂಗಾಗಿ ಉಳ್ಳಾಗಡ್ಡಿ ರೇಟ್ ಒಳ್ಳೆ ಉಳ್ಳಾಗಡ್ಡಿ ಏನಾದರೂ ಯಾರೋ ಇದ್ದು ಅಂದ್ರೆ ರೇಟ್ ಬರ್ಬೋದು, ನಮ್ಮ ಅಂದಾಜು ಪ್ರಕಾರ ಬರುತ್ತಂತೆ. ಕಡಾಖಂಡಿತವಾಗಿ ಯಾರಿಗೂ ಗೊತ್ತಿರೋದಿಲ್ಲ, ಮುಂದೆ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಮಾರ್ಕೆಟಲ್ಲಿ ನೋಡೋದಾದ್ರೆ, ಹೊಳ್ಳಿ ಆಲ್ ಓವರ್ ರಾಜ್ಯ ನೋಡೋದಾದ್ರೆ ಮಳೆ ಇನ್ನೂ ನಿಂತಿಲ್ಲ. ಮಾರ್ಕೆಟ್ ಮಾಹಿತಿ ತಿಳ್ಕೊಂಡು ನಾವು ಮಾತಾಡ್ತಾ ಇರ್ತೇವೆ. ಅದಕ್ಕೋಸ್ಕರ ಡ್ಯಾಮೇಜ್ ಬರುವ ಅನ್ನೋ ಸುದ್ದಿ ಕೂಡ ಇವತ್ತು ಮಾರ್ಕೆಟಲ್ಲಿ ನಾವು MP market ಅಂದ್ರೆ ಮಧ್ಯಪ್ರದೇಶ ಮಾರ್ಕೆಟ್ ಸುದ್ದಿ ನೋಡಿದಾಗ ಅಲ್ಲಿ ವ್ಯಾಪಾರಸ್ಥರು ಅಂದ್ರೆ ಈಗ ಹೊಸ ಬರುವಂಥ ಉಳ್ಳಾಗಡ್ಡಿ ಡ್ಯಾಮೇಜ್ ಬರ್ತಾ ಇದೆ ಸರ್, ಮುಂದೆ ಇದೇ ಥರ ಡ್ಯಾಮೇಜ್ ಜಾಸ್ತಿ ಬರಾವಂತಂದ್ರೆ ಯಾರು ವ್ಯಾಪಾರಸ್ಥರು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಒಣಗಿ ಉಳ್ಳಾಗಡ್ಡಿಗೆ ರೇಟ್ ಬರುವ ಚಾನ್ಸಸ್ ಇದೆ ಅಂತ. ನೋಡೋಣ ಏನಾಗುತ್ತಂತ ಮುಂದೆ. ಇನ್ನು ಅದೇ ಎಕ್ಸ್ಪೋರ್ಟ್ ಮಾಹಿತಿ ಕೊಡಿ ಅಂತ ಹೇಳಿದ್ರಿ, ಅದೇ ಸೇಮ್ ಎಕ್ಸ್ಪೋರ್ಟ್ ಇನ್ನೂ ಏನೂ ಜಾಸ್ತಿ ಆಗಿಲ್ಲ ಅಂತ. ಏನಾದರೂ ಅಪ್ಡೇಟ್ ಸುದ್ದಿ ಬಂದರೆ ನಿಮ್ಗೆ ಖಂಡಿತವಾಗಿ ರೈತರಿಗೆ ನಾವು ತಿಳಿಸ್ತೀವಿ. ಮಾರ್ಕೆಟ್ ಬೆಲೆ ಬಗ್ಗೆ ತಿಳ್ಕೊಂಡು ಅನ್ಕೊಂತೀರಿ. ಇನ್ನು ಯಾವುದಾದ್ರೂ ಮಾರ್ಕೆಟ್ ಮಿಸ್ ಆಗಿದ್ರೆ ನಮ್ಮ ವಾಟ್ಸಪ್ ಅಥವಾ ನಮ್ಮ ಚಾನಲಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ವಾಯ್ಸ್ ಒಂದು ಸ್ವಲ್ಪ ನಿಮ್ಗೆ ಕ್ಲಿಯರ್ ಆಗಿ ಕೇಳಿಸ್ತಾ ಇರಲಿಲ್ಲ ಅಂದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾವು ಸರಿ ಮಾಡಲು ಬಯಸ್ತೀವಿ. Okay friends, thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.